ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆ 4:30ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮಾವನ ಮಗಳು ಬಿಂದು ಊರಿಗೆ ಹೋಗ್ತಾ ಇದ್ದಾಳೆ. ತುಂಬ ಕತ್ತಲೆ ಇದೆ. ಮಾವ ಸ್ಯಾಟ್ಲೈಟ್ಗೆ ಡ್ರಾಪ್ ಕೊಡೋಕೆ ಹೋಗ್ತಾ ಇದ್ದಾರೆ ಬೈಕಲ್ಲಿ. ಅವಳು ಬಂದು ಚಾಮರಾಜನಗರದಲ್ಲಿರೋ ತಾತನ ಮನೆ ಮಂಗಲಕ್ಕೆ ಹೋಗ್ತಾ ಇದ್ದಾಳೆ. ಅಲ್ಲಿಂದ ಮಂಗ್ಳೂರಿಗೆ ಹೋಗ್ತಾ ಇದ್ದಾಳೆ ಅವ್ರ ದೊಡ್ಡಮ್ಮ ದೊಡ್ಡಪ್ಪನ ಜೊತೇಲಿ. ನಮ್ಮ ಅತ್ತೆ, ನಮ್ಮ ದೊಡ್ಡ ಮಾವ, ದೊಡ್ಡ ಅತ್ತೆ ಜೊತೇಲಿ ಹೋಗ್ತಾ ಇದ್ದಾಳೆ. ಮಂಗಳೂರಲ್ಲಿ ನಮ್ಮ ಮಾವನ ಮಗ ಸೊಸೆ ಇರೋದ್ರಿಂದ ಅಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಅವರು ಹೋಗ್ತಿರೋದ್ರಿಂದ ಇವಳು ಹೊರಟ್ಲು. ಅವಳನ್ನು ಹೋದ್ಲು ಅಂತ ನನಗೂ ಬೇಜಾರಾಯಿತು, ಮಿಸ್ ಮಾಡ್ಕೋತೀವಿ ಬಿಂದುನ ಅಂತ. ಯಾಕಂದರೆ ನಾವೆಲ್ಲ ಹುಡುಗರಂತೂ ಇನ್ನೂ ಮಿಸ್ ಮಾಡ್ಕೋತಾರೆ. ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಅಕ್ಕ ನಾನು ಬಂದು ಅಕ್ಕ ಮನೆ ಕೆಲಸ ಎಲ್ಲ ಮಾಡ್ತಿದ್ರು. ನಾನು ಒಂದು ಸ್ವಲ್ಪ ಫೋನ್ದು ಎಡಿಟಿಂಗ್ ಎಲ್ಲ ಒಂದೊಂದು ಸ್ವಲ್ಪ ಆದಷ್ಟು ಮಾಡಿ ಇಟ್ಕೋತಿದ್ದೆ ಫ್ರೀ ಇದ್ದಾಗ, ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ಲ ಅನ್ನೋದು ಕಾರಣ. ಹಾಗೆ ಅಕ್ಕನೂ ತಿಂಡಿ ರೆಡಿ ಮಾಡಿದ್ದಾಳೆ, ಇಡ್ಲಿ ಮತ್ತು ಸಾಂಬಾರು ಮತ್ತು ವಡೆ. ಯಾಕಂದರೆ ನನ್ನ ಮಗಳು ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಇಡ್ಲಿ, ಸಾಂಬಾರು, ವಡೆ ಮತ್ತು ದೋಸೆ, ಚಪಾತಿ. ಇದನ್ನು ಆದಷ್ಟು ಇದನ್ನೇ ನಾನು ಜಾಸ್ತಿ ಮಾಡಿಸ್ತಾ ಇದ್ದೆ ಬೆಂಗಳೂರಲ್ಲಿ. ಹಂಗೇನು ಮಾಡ್ತಾಯಿದ್ರು ಅಕ್ಕ ಮತ್ತು ಅತ್ತಿಗೆ. ಅದ್ರ ಜೊತೆಗೆ ನನಗೆ ಸ್ವೀಟ್ ಇಷ್ಟ ಅಂತ ಒಂದು ಸ್ವೀಟ್ನು ಸಹ ಮಾಡಿದ್ದಾಳೆ. ಇದು ಬಂದು ಅಕ್ಕಿಲಿ ಮಾಡಿರೋದು ಸ್ವೀಟ್ ಕೇಸರಿ ಬಾತ್ ಥರ ಅನ್ನೋದು, ಬಟ್ ಹೆಸ್ರು ನನಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು. ನಾನು ಒಂದೊಂದು ಸ್ವಲ್ಪ ಹಾಕ್ಕೊಂಡು ಪಾಪು ಮತ್ತು ನಮ್ಮ ಯಜಮಾನ್ರಿಗೆ ಎಲ್ಲರಿಗೂ ಹಾಕ್ಕೊಟ್ಬಿಟ್ಟು ತಿಂಡಿ ತಿಂದ್ಕೊಂಡು ನಾನು ಸ್ನಾನ ಮಾಡಿ ಬರೀ ಹಂಗೆ ಒಂದು ಬಟ್ಟೆ ಇಟ್ಕೊಂಡು ತಿಂಡಿ ತಿನ್ಕೋತೀನಿ. ಆಮೇಲೆ ನಾನು ಕ್ರೀಮೆಲ್ಲ ಹಚ್ಕೊಂಡು ಹೋಗೋದು ಹೊರಗಡೆ ಹೋಗ್ತೀನಿ ಅಂದರೆ, ಇಲ್ಲಾಂದರೆ ಮನೇಲಿ ಏನೂ ಹಚ್ಚಲ್ಲ. ಒಂದು ಪೂಜೆ ಮಾಡ್ತೀನಿ ಅಂದರೆ ವಿಭೂತಿ ಕುಂಕುಮ ಹಾಕ್ತೀನಿ, ಇಲ್ಲಾಂದರೆ ಒಂದು ಬಟ್ಟೆ ಇಟ್ಕೋತೀನಿ ಅಷ್ಟೇ. ಮತ್ತು ಮಧ್ಯಾಹ್ನ ಚಿಕ್ಕಪೇಟೆಗೆ ಹೋಗೋಣ ಅಂತ ನನ್ನ ತಮ್ಮನ ಹೆಂಡ್ತಿಗೆ ಚಿಕ್ಕಪೇಟೆ ತೋರಿಸೋದಕ್ಕೆ ಪ್ಲ್ಯಾನ್ ಇತ್ತು. ಅವಳಿಗೊಂದು ಕರ್ಕೊಂಡು ಹೋಗ್ಬೇಕಾದ್ರೇ ಹೇಳಿದೆ, ನಿನಗೆ ಚಿಕ್ಕಪೇಟೆ, ಮಲ್ಲೇಶ್ವರಮು, ಜಯನಗರ ಇದಿಷ್ಟನ್ನು ತೋರಿಸ್ತೀನಿ ಅಂತ. ಹಾಗೆ ಅತ್ತಿಗೆಗೂ ಹೇಳಿದ್ವಿ ಚಿಕ್ಕಪೇಟೆಗೆ ಕರ್ಕೊಂಡೋಗಿ ಅಂತ. ಇಲ್ಲೆಲ್ಲ ನಾವು ನಾವೇನೇ ಹೋಗ್ತೀವಿ. ಈ ಚಿಕ್ಕಪೇಟೆಗೆ ಅಂದ್ರೂ ಯಾರೂ ಬರೋದು ಇಲ್ಲ, ಮತ್ತು ಶಾಪಿಂಗ್ ಇದ್ದರೆ ಮಾತ್ರ ಚಿಕ್ಕಪೇಟೆಗೆ ಬರೋದು, ಯಾರು ತಿರ್ಗಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಸಹ ಬರೋಲ್ಲ. ನಾವು ಸುಮಾರು ಶಾಪಿಂಗೆಲ್ಲ ಮಾಡಿದ್ವಿ ಮೊದಲೇ. ಇದು ತೋರ್ಸೋದಕ್ಕೋಸ್ಕರ ಚಿಕ್ಕಪೇಟೆ ಬೆಂಗಳೂರಲ್ಲಿ ಬೆಸ್ಟ್ ಶಾಪಿಂಗ್ ಅಂತ ನಾನು ಯಾವಾಗಲೂ ಹೇಳ್ತಿರ್ತಿದ್ದೆ ನನ್ನ ತಮ್ಮನ ಹೆಂಡ್ತಿಗೆ. ಅವಳು ನೋಡಲಿ ಚಿಕ್ಕಪೇಟೆನ, ಅವಳಿಗೆ ಬೇಕು ಅಂದರೆ ನೆಕ್ಸ್ಟ್ ಟೈಮೂ ಅವಳು ಬಂದು ಶಾಪಿಂಗ್ ಮಾಡಲಿ ಅವಳಿಗೆ ಇಷ್ಟ ಆದರೆ ಅಂತ. ಅತ್ತಿಗೆಗೆ ಫುಲ್ ಚಿಕ್ಕಪೇಟೆ ಅಂತೂ ಗಲ್ಲಿ ಗಲ್ಲಿನೂ ಗೊತ್ತು, ಯಾಕಂದರೆ ಅವ್ರು 25 ವರ್ಷದಿಂದನೂ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡ್ತಾಯಿದ್ದಾರೆ. ಅಣ್ಣ ಲಾಸ್ಟ್ ಟೈಮ್ ನಮ್ಮನ್ನು ಕರ್ಕೊಂಡು ಬಂದಿದ್ದ, ನನ್ನ ಗೀತನ. ನಾವು ಚಿಕ್ಕಪೇಟೆಗೆ ಬಂದಾಗೆಲ್ಲ ಬರ್ತೀವಿ. ಹಾಗೆ ಈ ನನ್ನ ತಮ್ಮನ ಹೆಂಡ್ತಿಗೂ ಯಶುಗೆ ತೋರಿಸೋಣ ಅಂತ ಬಂದಿದ್ದು. ನಮ್ಮ ಮೂರು ಜನನೇ ಆಟೋ ಬುಕ್ ಮಾಡಿಕೊಂಡು, ಇನ್ಯಾರೂ ಬರಲಿಲ್ಲ. ಇವ್ಳಿಗೆ ತೋರ್ಸೋಕ್ಕೋಸ್ಕರನೇ ಬಂದಿದ್ದು. ಶಾಪಿಂಗೇನು ಯಾರ್ದು ಇರಲಿಲ್ಲ ಅಷ್ಟೊಂದು. ಇಷ್ಟ ಆದರೆ ಮಾಮೂಲಿ ತಗೋತೀವಿ. ಅದಕ್ಕೆ ಎಲ್ಲ ಕಡೆಯೂ ಎಲ್ಲ ಥರದ್ದನ್ನೂ ತೋರಿಸಿದ್ರು, ಎಲ್ಲನೂ ನೋಡಿದ್ವಿ. ರೈಟು ಒಂದೊಂದು ಕಡೆ ಒಂದೊಂದು ಇದ್ದೇ ಇರುತ್ತೆ. ಮಲ್ಲೇಶ್ವರಮಲ್ಲೂ ಇಲ್ಗೂ ಒಂದೊಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಬಟ್ ಚಿಕ್ಕಪೇಟೆಯಲ್ಲಂತೂ ತುಂಬ ಕಲೆಕ್ಷನ್ಗಳೆಲ್ಲ ಜಾಸ್ತಿ ಸಿಗುತ್ತೆ, ಚೆನ್ನಾಗಿರುತ್ತೆ, ವೆರೈಟಿ ಪ್ರತಿಯೊಂದೂ ನಾವು ನೋಡ್ಕೊಬಿಟ್ರೆ ಇವಾಗ ನೆಕ್ಸ್ಟು ನಮಗೆ ಪ್ಲ್ಯಾನ್ ಮತ್ತು ಬರುತ್ತೆ ಐಡಿಯಾಸ್, ಏನಾದ್ರು ಇಲ್ಲಿ ತಗೋಬೇಕು, ಇಂಥ ಕಡೆ ಸಿಗುತ್ತೆ ಅಂತ. ಆ ಥರ ನೋಡ್ಕೊಂಡು ಎಲ್ಲನೂ ನಾನು ಬಂದೆ ವಿಡಿಯೋ ಮಾಡಿಕೊಂಡು, ಅಲ್ಲಿ ಶಾಪಿಂಗ್ ಮಾಡೋದೆಲ್ಲ ನೋಡಿಕೊಂಡು ಮತ್ತೆ ಇವಾಗ ಮಾರ್ಕೆಟ್ ಸೈಡ್ ಹೋಗ್ತಾಯಿದ್ದೀವಿ. ಹಣ್ಣು, ತರಕಾರಿ ಮತ್ತು ಹೂವು ಎಲ್ಲ ಪ್ರತಿಯೊಂದೂ ತೋರಿಸೋಣ ಅವಳಿಗೆ ಅಂದ್ಬಿಟ್ಟು ಆವತ್ತೇ ಫುಲ್ಲು ಆ ಪುಟಾಣಿನೂ ತತ್ಕೊಂಡು ಒಂದಷ್ಟು ದೂರ ನಡೆಸ್ಕೊಂಡು ನಮ್ಮ ಮೂರು ಜನನೂ ಫುಲ್ ಆದಷ್ಟು ಒಂದು ಶಾಪಿಂಗ್ ಮಾಡೋ ಅಂಥ ಪ್ಲೇಸ್ಗಳನ್ನು ಚಿಕ್ಕಪೇಟೆಯಲ್ಲಿ ನೋಡಿದ್ವಿ. ನೋಡಿಕೊಂಡು ನಾನು ಲಾಸ್ಟ್ ಟೈಮೂ ಹೋಗಿದ್ದೆ ಹೂವು ಮಾರ್ಕೆಟ್ಗೆ. ಅದರಿಂದ ಅಲ್ಲಿ ನಾನು ಜಾಸ್ತಿ ಹೂವುಗಳದ್ದು ವಿಡಿಯೋ ಮಾಡಲಿಲ್ಲ. ತುಂಬ ಚೆನ್ನಾಗಿತ್ತು ಹೂವುಗಳು, ದಪ್ಪ ದಪ್ಪ ಹಾರಗಳು. ಹಾಗೆ ಮಾರ್ಕೆಟೆಲ್ಲ ತೋರಿಸ್ಕೊಂಡು ಹೊರಗಡೆ ಬಂದ್ವಿ. ಆಟೋಗಳು ಚಿಕ್ಕಪೇಟೆ ಬಳೆಪೇಟೆ ಅಂದರೆ ಈ ಕಡೆಯಿಂದನೂ 1 ಟು ಡಬಲ್ ದುಡ್ಡು ಹೇಳ್ತಾರೆ, ಆ ಕಡೆಯಿಂದ ಯಶವಂತಪುರದಿಂದ ಬರೋಗ್ಲೂ ಹೇಳ್ತಾರೆ. ಬರ್ಬೇಕಾದ್ರೆ ಬುಕ್ ಮಾಡ್ಕೊಂಡು ಬರ್ಬೋದು, ಹೋಗ್ಬೇಕಾದ್ರೆ ಆಟೋಗಳು ತುಂಬ 1 ಟು ಡಬಲ್ ದುಡ್ಡು ಹೇಳ್ತಾರೆ. ಅದರಿಂದ ಮೆಟ್ರೋದಲ್ಲೇ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೆ ಆಟೋಗಳು ಸುಮಾರು ಜನ ಕೇಳ್ತಿರು. ಹಾಗೆ ನನ್ನ ತಮ್ಮನ ಹೆಂಡ್ತಿನೂ ಸೋಡಾ ಇಟ್ಟಿದ್ರು ಅಲ್ಲಿ. ಸೋಡಾ ಅಂದರೆ ಅವಳಿಗೆ ತುಂಬ ಇಷ್ಟನಂತೆ, ಅವಳು ತಗೊಂಡು ಕುಡಿದ್ಲು, ನಾನೇನು ಕುಡಿಲಿಲ್ಲ. ಪಾಪುನೂ ಟೇಸ್ಟ್ ಮಾಡ್ತಾಯಿದ್ದಾನೆ. ಹಾಗೆ ಸೋಡಾ ಎಲ್ಲ ಕುಡ್ಕೊಂಡು ಮೆಟ್ರೋಗೆ ಹೋದ್ವಿ. ಮೆಟ್ರೋದಲ್ಲಿ ಹೋಗಿ ನನ್ನ ತಮ್ಮನ ಪಾಪು ತುಂಬ ಇಷ್ಟಪಡ್ತಾನೆ, ನಾನು ಬರಲ್ಲ ಬರಲ್ಲ ಅಂತಿದ್ದಾನೆ. ನೋಡಿ ಅದು ಆ ವಿಡಿಯೋನ ನೀವು.
ಕೆಳಗಡೆ ಏ ಬಾ, ಇಲ್ಲೇ ಕೂತ್ಕೋತೀಯಾ?
ಆಮೇಲೆ ದುಡ್ಡು ಕೊಡೋದಿಲ್ಲ ಏನಂದ್ರೆ.
ಹಾ?
ನಮ್ಗೆ ಸಾಕೊಂಡು ಹೋಗೋಣ ಬಾ, ಆಟೋದಲ್ಲಿ ಹೋಗೋಣ ಬಾ. ಏಯ್.
ಲೇ ಬಾ, ಎತ್ಕ.
ಟಿಕೆಟ್ ತಗೊಂಡು ಕಣ, ಎಲ್ಲ ಹೋಗ್ತೀಯಾ?
ಅದ್ರಲ್ಲ ನಮ್ಮ ಪುಟಾಣಿ ಬರಲ್ಲ ಬರಲ್ಲ ಅಂತ ಎಷ್ಟು ಕ್ಯೂಟಾಗಿ ಹೇಳ್ತಿತ್ತು. ಕರ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಫ್ರೆಶ್ ಅಪ್ ಆಗಿ ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಚಿಕ್ಕಪೇಟೆಯಿಂದ ಬೇಗ ಬಂದು ಡಿ ಮಾರ್ಟ್ಗೆ ಹೋಗೋಣ ಅಂತ. ಯಾಕಂದರೆ ಡಿ ಮಾರ್ಟ್ಗೆ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಾನು ಹೋಗೇ ಇರಲಿಲ್ಲ. ತುಂಬ ಚೆನ್ನಾಗಿದೆ ಅಂತ ಅಕ್ಕ ಹೇಳ್ತಿದ್ರು, ದೊಡ್ಡಮ್ಮ ಎಲ್ಲರೂ ಆಫರ್ಗಳಿದೆ ಅಂತ ಹೇಳ್ತಿದ್ರು, ಹೋಗೋಕ್ಕೆ ಆಗ್ತಿರಲಿಲ್ಲ. ಇವತ್ತು ಹೆಂಗಾದರೂ ಪರವಾಗಿಲ್ಲ, ಟೈಮ್ ಮಾಡ್ಕೊಂಡು ಹೋಗಲೇಬೇಕು ಅಂತ ಹೋಗ್ತಾಯಿದ್ದೀವಿ. ತಮ್ಮನ ಹೆಂಡ್ತಿ ಮತ್ತು ತಮ್ಮ ಚಿಕ್ಕಮ್ಮನ ಮಗ ಅವರು ಬೈಕಲ್ಲಿ ಹೋಗಿದ್ದಾರೆ. ನಮ್ಮ ಯಜಮಾನ್ರು, ನಮ್ಮ ಮಾವನ ಮಗ ಅವರೊಂದು ಬೈಕಲ್ಲಿ ಹೋಗಿದ್ದಾರೆ. ನಾವು ಮೂರು ಜನ ಆಟೋದಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬೇಡ, ಬಸ್ಸಲ್ಲೇ ಹೋಗೋಣ, ಯಾಕಂದರೆ ಯಶವಂತಪುರ ಬಸ್ ಸ್ಟಾಪೂ ವಾಕಬಲ್ಲೇ ನಮಗೆ, ಮತ್ತು ಡಿ ಮಾರ್ಟೂ ಹತ್ರನೇ. ಬಸ್ಸಲ್ಲೂ ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋಣ, ಫ್ರೀ ಬಸ್ಸಲ್ಲಿ ಎಲ್ಲನೂ ಮಾಡಿದ್ದೀವಿ, ಆಟೋ, ಮೆಟ್ರೋ, ಕಾರು ಎಲ್ಲ. ಬಸ್ ಒಂದು ಬ್ಯಾಲೆನ್ಸ್ ಯಾಕೆ ಉಳ್ಸೋದು ಅಂದ್ಬಿಟ್ಟು ಬೆಂಗಳೂರಲ್ಲಿ ಬಸ್ಸಲ್ಲೂ ಒಂದು ಜರ್ನಿ ಮಾಡಿದ್ವಿ ಫ್ರೀ ಬಸ್ಸಲ್ಲಿ. ಆಧಾರ್ ಕಾರ್ಡ್ ಇತ್ತು, ಫ್ರೀ ಬಸ್ಸಲ್ಲಿ ಬಂದ್ವಿ. ಅದೊಂದು ಎಲ್ಲರೂ ಮಾತಾಡ್ಕೊಂಡು ನಗ್ತಾ ಇದ್ವಿ. ಬಸ್ದು ಒಂದು ಜರ್ನಿ ಮಾಡಿದ್ರಲ್ಲ, ಫ್ರೀ ಬಸ್ದು ಬೆಂಗಳೂರಿಗೆ ಬಂದು ಅಂತ. ಅವರೂ ಎಲ್ಲ ಬಂದು ರೀಚ್ ಆಗಿದ್ದರು, ನಾವೂ ಬಂದ್ವಿ. ಎಲ್ಲರೂ ಶಾಪಿಂಗ್ ಸ್ಟಾರ್ಟ್ ಮಾಡಿದ್ವಿ. ನನಗೆ ಮಜ್ಜಿಗೆಗೆ ಬಾಕ್ಸ್ ಹುಡುಕ್ತಾ ಇದ್ದೆ, ಇಲ್ಲಿ ಸಿಕ್ತು. ಯಜಮಾನ್ರಿಗೆ ಮಜ್ಜಿಗೆ ಹಾಕಿ ಕಳ್ಸೋಕ್ಕೆ ಸ್ಕೂಲ್ಗೆ. ಮತ್ತು ಹಾಗೆ ಕುಕ್ಕರೂ ತಗೋಬೇಕು ಅಂದ್ಕೊಂಡು ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ. ಕುಕ್ಕರೂ ತಗೊಂಡೆ, ಆಫರ್ ಇತ್ತು ಬಟರ್ಫ್ಲೈದು. ಮತ್ತು ಮನೆಗೆ ಒಂದಷ್ಟು ಸಾಮಾನುಗಳು ತಗೊಂಡೆ. But DMart best shopping mall ಅಂತ ಹೇಳ್ಬೋದು. ಸುಮಾರು ಆಫರ್ಗಳಿದೆ. ಒಂದು ಫ್ಯಾಮಿಲಿ ಹೊಸ್ದಾಗಿ ಒಂದು ಲೈಫ್ ಸೆಟ್ಲ್ ಮಾಡ್ಕೋತೀವಿ ಅಂದಾಗ ಈ ಥರ ಒಂದು ಡಿ ಮಾರ್ಟಿಗೆ ಬಂದರೆ ಪ್ರತಿಯೊಂದೂ ಕಡಿಮೆ ದುಡ್ಡಿಗೆ ಒಳ್ಳೊಳ್ಳೆ ಕ್ವಾಲಿಟಿ ಪದಾರ್ಥಗಳನ್ನು ತಗೋಬೋದು. ನಿಜವಾಗ್ಲೂ ಒಂದು ಖುಷಿ ಆಯಿತು. ನಾನು ಅದನ್ನೇ ಅನ್ನೋದು, ಇವಾಗ ಒಂದು ಹೊಸ ಜೀವನ ಕಟ್ಕೊಳ್ಳೋರಿಗೆ ಈ ಥರ ಒಂದು ಡಿ ಮಾರ್ಟ್ಗಳು ತುಂಬ ಅನುಕೂಲ ಆಗುತ್ತೆ. ಒಂದು ಕಡಿಮೆ ಬೆಲೆಯಲ್ಲಿ ಒಳ್ಳೊಳ್ಳೆ ವಸ್ತುಗಳನ್ನು ತಗೋಬೋದು ಅಂತ. ಹಾಗೆ ಎಲ್ಲರೂ ಶಾಪಿಂಗ್ ಮಾಡಿದ್ರು ಒಂದಷ್ಟು, ನಾನು ಮಾಡಿದೆ. ನಾನು ಮಾಡಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರೋದು ನಮ್ಮ ಯಜಮಾನ್ರನ್ನ ಯಾವಾಗ್ಲೂ ಅಷ್ಟೇ ತಗೊಳ್ಳೋದು. ನಾನು ತಗೊಳ್ಳೋದು ಅಂದ್ರೂ ಏನು ಯಾವುದನ್ನು ವೇಸ್ಟಾಗಿ ತಗೊಳ್ಳಲ್ಲ. ನಮಗೆ ತುಂಬ ನೆಸೆಸಿಟಿ ಇದೆ, ನಮಗೆ ಅದು ಯೂಸ್ ಮಾಡ್ತೀನಿ ಇವಾಗ, ಅದ್ರದ್ದು ಅನುಕೂಲ ಇದೆ ಅನ್ನೋದು ಮಾತ್ರ ನಾನು ತಗೊಳ್ಳೋದು. ಅವ್ರು ನಮ್ಮ ಯಜಮಾನ್ರು ಯಾವಾಗಲೂ ಹೇಳ್ತಾರೆ, ನೀನು ತಗೊಳ್ಳಲ್ಲ ತಗೊಳ್ಳಲ್ಲ ಅಂತ ಬರ್ತೀಯ, ನೀನು ತಗೊಳ್ಳಲ್ಲ ಅನ್ನೋದ್ರು ಒಂದು ಪಟ್ಟು ಡಬಲ್ನೇ ಮಾಡಿರ್ತೀಯ ಶಾಪಿಂಗ್ ಅಂತ ರೇಗಿಸ್ತಾರೆ ಯಾವಾಗ್ಲೂ. ನನಗೆ ನಾನೇನಾದ್ರು ತಗೋಬೇಕು ಅನ್ನೋದು ತಲೇಲಿ ಇಟ್ಕೊಂಡಿರ್ತೀನಿ, ಅದು ಸಿಕ್ಕಿದಾಗ ನಾನು ಖಂಡಿತ ತಗೊಳ್ಳೇ ತಗೊಳ್ತೀನಿ. ನನಗೆ ಬೇಕು ಅನ್ನೋದನ್ನು ನಾನು ಅದು ಅಮೌಂಟನ್ನು ಇಷ್ಟು ಅಷ್ಟು ಅಂತ ನೋಡಲ್ಲ, ಅದು ಬೇಕು ನನಗೆ, ಇಂಪಾರ್ಟೆಂಟ್ ಇದೆ ನನಗೆ ಅಂದಾಗ ನಾನು ತಗೋತೀನಿ. ಹಾಗೆ ಇಲ್ಲೂ ಒಂದಷ್ಟು ಆಫರ್ಗಳಿತ್ತು. ಬ್ಯಾಗು ಮತ್ತು ಮಜ್ಜಿಗೆ ಹಾಕೋಕ್ಕೆ ಬಾಟ್ಲು, ಕುಕ್ಕರು, ಮತ್ತು ಮಗಳಿಗೆ ಒಂದಷ್ಟು ನೈಟ್ ಪ್ಯಾಂಟು, ಡ್ರೆಸ್ಗಳು ಎಲ್ಲನೂ ಒಂದಷ್ಟು ತಗೊಂಡೆ. ಹಾಗೆ ಪುಟಾಣಿ ಇಲ್ಲಿ ಅಲ್ಲಿ ಎತ್ಕೊಂಡು ಎಲ್ಲ ವಸ್ತುಗಳನ್ನು ಆಟ ಆಡೋದು, ನಾನು ಈಸಿ ಈಸಿ ಇಡೋದು, ಮತ್ತು ಅವನ್ನ ಆಟ ಆಡಿಸೋದು, ಅವರಮ್ಮನೂ ನೋಡಲಿ ಶಾಪಿಂಗ್ ಮಾಡಲಿ ಅಂತ. ಇಲ್ಲಿ ಗುಮ್ಮ ಆಟ ಆಡೋಣ ಅಂತ ಗುಮ್ಮ ಮಾಡ್ತಾಯಿದ್ದೀನಿ. ಅವ್ನ ಪ್ಯಾಂಟ್ ಹಿಂದ್ಗಡೆ ಅವ್ನು ನಾನು ತೆಗೆದ್ಬಿಟ್ಟು ಗುಮ್ಮ ಅಂತ ಮಾಡ್ತೀನಿ. ಹೀಗೇ ಆಟ ಆಡಿಸ್ತಾ ಇದ್ದೆ ಅವನನ್ನು. ಎಷ್ಟು ಖುಷಿ ಪಡ್ತಿತ್ತೋ ಅದು, ಅವನು ಅಲ್ಲಿದ್ದಾನೆ ಅಂತ ಯಾರಿಗೂ ಗೊತ್ತಾಗೋದೇ ಇಲ್ಲ, ಅಷ್ಟು ಹೊಂದ್ಕೋತಾ ಇದ್ದ ಅವನು ಪ್ಯಾಂಟ್ ಹಿಂದ್ಗಡೆ. ಹಿಂಗೆ ಆಟ ಆಡಿಸಿ ಅವರಮ್ಮನೂ ಒಂದಷ್ಟು ನೋಡಿದ್ರು. ಎಲ್ಲರೂ ಶಾಪಿಂಗ್ ಮಾಡಿಕೊಂಡು ಇವಾಗ ಬಿಲ್ ಹಾಕಿಸ್ಕೊಂಡು ಮನೆಗೆ ಹೊರಟ್ವಿ. ಆಗಲೇ ಟೈಮ್ ಬಂದು 9 ಗಂಟೆ ಹತ್ತತ್ರ ಆಯಿತು. ತುಂಬ ಲೇಟ್ ಮಾಡಿಬಿಟ್ವಿ. ನಿಧಾನಕ್ಕೆ ಎಲ್ಲನೂ ನೋಡಿ ಫಸ್ಟ್ ಟೈಮ್ ಬಂದಿರೋದ್ರಿಂದ. ಅವರು ಬೈಕಲ್ಲಿ ಹೋದರು ಲಗೇಜ್ ತಗೊಂಡು, ಮತ್ತು ನಾವು ಬಸ್ಸಲ್ಲೇ ಹೋದ್ವಿ. ತುಂಬ ನಿಯರ್ ಹೇಳ್ಬೇಕಂದ್ರೆ ಬಸ್ಸಲ್ಲಿ ಒಂದೇ ಸ್ಟಾಪು.
ಆರಾಮಾಗಿ ಬರ್ಬೋದು. ನೆಕ್ಸ್ಟ್ ಎಲ್ಲ ಬಂದಾಗ ಡಿ ಮಾರ್ಟ್ ಅಂತೂ ಮಿಸ್ ಮಾಡೋದೇ ಬೇಡ ಅಂತ ಅಂದ್ಕೊಂಡು ಬಂದಿದ್ದೀವಿ, ಒಂದು ವಿಸಿಟ್ ಕೊಡಲೇಬೇಕು ಅಂತ. ಇವಾಗ ಬಸ್ ಸ್ಟಾಪಿಂದ ವಾಕಬಲು ನಡ್ಕೊಂಡು ಮನೆಗೆ ಹೋಗಿ ಅಕ್ಕ ಎಲ್ಲರಿಗೂ ಪಿಜ್ಜಾ ತರಿಸಿದ್ಲು, ಹುಡುಗರಿಗೆ ಎಲ್ಲರಿಗೂ. ನನ್ನ ತಮ್ಮನ ಹೆಂಡ್ತಿಗೂ ಪಿಜ್ಜಾ ಅಂದರೆ ತುಂಬ ಇಷ್ಟ ಯಶುಗೆ. ಅವಳು ಬಂದ ತಕ್ಷಣ ಪಿಜ್ಜಾ ತಿಂತಾಯಿದ್ದಾಳೆ. ಹುಡುಗರೆಲ್ಲ ಪಿಜ್ಜಾ ಎಲ್ಲ ತಿಂದು ಇನ್ನೂ ತಿಂತಾಯಿದ್ರು. ನಾನೇನು ಪಿಜ್ಜಾ ಎಲ್ಲ ಕಡಿಮೆ ತಿನ್ನೋದು, ತಿನ್ನಲ್ಲ. ಅವಳಿಗೆ ತರಿಸ್ಕೊಟ್ಟಿದ್ರು. ಮತ್ತು ಊಟ ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಬೆಂಗಳೂರಲ್ಲಿ ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೆಂಗಳೂರಲ್ಲಿ ಇನ್ನೆರಡು ದಿವಸ ಇರ್ತೀನಿ. ಇನ್ನೆರಡು ದಿವಸದ ನನ್ನ ಲೈಫ್ ಸ್ಟೈಲ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.